ಅಣ್ಣ ತಮ್ಮಂದ್ರ ಮಧ್ಯೆ ಅವ್ರು ಯಾಕೆ ಬರಬೇಕು ಅಂತ ಅವ್ರು ಸುಮ್ಮನೆ ಇರಬೇಕಾಯಿತು. ಆದರೆ ಈಗ ಅವರು ಹಿಂದೆ ನಾನು ಹೇಳಿರೋ ಇದಕ್ಕೆ ಎಚ್ಚೆತ್ಕೊಂಡು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಎಲ್ಲ ಹೇಳಿಕೆಗಳು ಕೊಟ್ಟಿದ್ದಾರೆ. ಆದರೆ ತಿರ್ಗಾ ಅಣ್ಣ ತಮ್ಮಂದ್ರ ಮಧ್ಯ ಹುಸ್ಕೂರು ಆನಂದ್ ಅವರೇ BC Anand ಅವ್ರನ್ನ ಮಾಡ್ತಾರೆ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ಅದು ಅಚ್ಚರಿಯಾಗಿದೆ. ಇದು ಒಂದು ಸುಳ್ಳಿನ ಕಂತೆ. ಆ ರೀತಿಯಾಗಿ ನಾನೇನಾದರೂ MLA ಹತ್ರ ಮಾತಾಡಿ ಹೇಳಿದರೆ ಅವ್ರ ಮನೆ ಮುಂದೆ ಇರೋ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮುಂದೆ ಬಂದು ಪ್ರಮಾಣ ಮಾಡಲಿ. ಈ ರೀತಿ ಜನಗಳನ್ನ ಡೈವರ್ಟ್ ಮಾಡೋದು, ಈ ನಾಟಕ ಆಡೋದು, ಈ ಸುಳ್ಳಿನ ಕಂತೆ ಕಟ್ಟೋದು, ಇದು MLAಗೆ ಶೋಭೆ ತರೋವಂಥದ್ದಲ್ಲ. ಹಿಂದೆ ನಾವು ಒಂದಿನ ನಮ್ಮೂರು ಡೈರಿಯಲ್ಲಿ ಜನಗಳು ಕೋಪ ಮಾಡ್ಕೊಂಡಿದ್ರು. ಆ ಕೋಪ ಮಾಡ್ಕೊಂಡಿರೋ ವಿಷಯಕ್ಕೆ MLA ಅವರೇ BC Anand ಅವ್ರಿಗೆ ಹೇಳಿ, ನೀವು ಹೋಗಿ ಅವ್ರೂರ ರಾಜಕೀಯ ಮಾಡಿ ಬೇರೆ ಅವ್ರ ಸಂಬಂಧಿಕರನ್ನ ಎತ್ಕಟ್ಟಿ ನಮ್ಮನ್ನು ಎಲೆಕ್ಷನ್ ನಿಲ್ದಂಗೆ ಮಾಡೋದಕ್ಕೆ ಅವರು ಏನು ಬೇಕೋ ಎಲ್ಲ ತಂತ್ರಗಾರಿಕೆ ಮಾಡಿದ್ದಾರೆ. ಅದಕ್ಕೆ ಅವರು MLA ಅವರು BC Anand ಅವ್ರನ್ನ ಉತ್ತಮರು ಸುಸಂಸ್ಕೃತರು ಅಂತ ಹೇಳ್ತಾವ್ರೆ. ಮತ್ತು ನಮಗೆ ನಾನು ಎಲೆಕ್ಷನ್ ನಿಲ್ಲಬೇಕು ಅಂತಲೇ ಇರಲಿಲ್ಲ. ಎಲೆಕ್ಷನ್ ನಿಲ್ಲೋದಕ್ಕೆ ಉತ್ತೇಜನ ಕೊಟ್ಟಿರೋದು BC Anand ಅವರು ಮತ್ತು ನಮ್ಮ ಮಾಜಿ MLA ಅವರು ಮತ್ತು ಮುನೇಗೌಡರು. ನಮ್ಮ ಧೀರಾಜ್ ಅವರು ನನ್ನಲ್ಲಿ ಏನು ತಪ್ಪು ಕಂಡುಹಿಡಿದವರೋ ಗೊತ್ತಿಲ್ಲ, ಸುಖ ಸುಮ್ಮನೆ ನಮ್ಮನ್ನು ದೂರ್ತಾ ಇದ್ದಾರೆ. ಆದ್ದರಿಂದ MLA ಅವ್ರಿಗೆ ಹೇಳ್ತೀನಿ, ನೇರವಾಗಿ ಸವಾಲು ಹಾಕ್ತೀನಿ. ಅವರು ಅವ್ರ ಮನೆ ಮುಂದೆ ಇರೋ ಲಕ್ಷ್ಮೀ ದೇವಸ್ಥಾನ ಮುಂದೆ ಬಂದು ಹೇಳ್ಬಿಡಲಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಮುಂದೆ ಆನಂದ್ ಅವರು ನನಗೆ ಹೇಳಿದ್ದಾರೆ BC Anand ಅವರು ಅಂತ. ನಾನು ಹೇಳ್ದೇನೆ ಅವರು ಈ ರೀತಿ ಹೇಳಿಕೆ ಕೊಟ್ಟು ಡೈರಿ ಎಲೆಕ್ಷನ್ನಲ್ಲಿ ಇದು ಒಂದು ಉದ್ಬಣ ಮಾಡ್ತಾಯಿದ್ದಾರೆ, ಏನೋ ಒಂದು ಕ್ರಾಂತಿಕಾರಿ ಉದ್ಬಣ ಮಾಡ್ತಾರೆ. ಇದು ಅವರ MLAಗೆ ಶೋಭೆ ತರೋ ಅಂಥದ್ದಲ್ಲ. ಆದರೆ ಮತ್ತೆ ಇನ್ನೊಂದೇನು ಅಂದರೆ, ನಮಗೆ ಈ MLA ಅವರು ಅಧಿಕಾರ ಮತ್ತು BC Anand ಅವ್ರನ್ನ ಯೂಸ್ ಮಾಡಿ ಒಂದು 10-12 ಲಕ್ಷ ನಷ್ಟ ಉಂಟು ಮಾಡ್ಯಾರೆ. ಆ ನಷ್ಟ ಉಂಟು ಮಾಡೋದಕ್ಕೆ ನನಗೇನು ನೋವಿಲ್ಲ. ಆದರೆ ಅದೇ ದುಡ್ಡನ್ನು ಒಂದು ದೇವಸ್ಥಾನದಲ್ಲಿ ಗೋಪುರನೋ ದೇವಸ್ಥಾನ ಕಟ್ಟೋದಕ್ಕೆ ಯೂಸ್ ಮಾಡಿದರೆ ನನಗೆ ಶಾಂತಿ ಆಗ್ತಿತ್ತು. ಈ ರೀತಿಯಾದ್ದು ದೊಡ್ಡಬಳ್ಳಾಪುರದಲ್ಲಿ ರಾಜಕೀಯ ಮಾಡೋದು ಖಂಡಿತ ಮುಂದಿನ ದಿನಗಳಲ್ಲಿ ನಡೆಯಲ್ಲ. ಇದು MLA ಅವರು ಈಗ ಎಚ್ಚೆತ್ತುಕೊಂಡು ಅವ್ರ ಮುಂದೆ ದೊಡ್ಡಬಳ್ಳಾಪುರದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕೇ ವಿನಃ ಈ ರೀತಿಯಾಗಿ ಕುತಂತ್ರ ರಾಜಕಾರಣ ಮಾಡೋದು ಬಿಡಬೇಕು ಅಂತ ಅವ್ರಿಗೆ ಕೇಳ್ಕೊಂತೀನಿ ನಾನು. ಈಗ MLA ಅವರು BC ಆನಂದಂಗೆ ಹೇಳ್ಬಿಟ್ಟು ಅವ್ರ ಸಂಬಂಧಿಕರನ್ನ ಬಂದು ಇಲ್ಲಿ AR ಹತ್ರ ಒಂದು ಕೇಸ್ ಹಾಕ್ಸಿರು. ಆ ಕೇಸನ್ನು ನಾವು ತಡೆ ಹಿಡಿದು ತರಬೇಕಾದ್ರೆ ನಾವು 12 ಲಕ್ಷ ರೂಪಾಯಿ ಲಾಯರಿಗೆ ದುಡ್ಡು ಕೊಟ್ಟಿದ್ದೀವಿ ಆನ್ ಅಕೌಂಟಲ್ಲಿ. ಅದು ನಷ್ಟ ಆಗಲ್ವಾ? ಒಬ್ಬ ನಿರ್ದೇಶಕನಾಗಿ ಇಲ್ಲ MLA ಆಗಿ ಒಂದು ಊರಿನ ವಿಷಯದಲ್ಲಿ ರಾಜಕೀಯ ಮಾಡಬೇಕಾದ್ರೆ ಇದು ಶೋಭೆ ತರ್ತಕ್ಕಂಥದ್ದ. ಒಂದು ಡೈರಿ ಎಲೆಕ್ಷನ್ನು ಒಂದು ರೈತಾಪಿ ವರ್ಗದ ಒಂದು ಸಂಸ್ಥೆ, ಆ ಸಂಸ್ಥೆಗೆ ಉತ್ತಮರು ಆಯ್ಕೆ ಮಾಡಬೇಕು. ಈ ಈ ಈ ರೀತಿ ಕೆಲಸ ಮಾಡೋದ್ರಿಂದ ಅವರು ಉತ್ತಮರು ಅಂತ BC Anand ಅವ್ರು ಹೊಗಳ್ತಾ ಇದ್ದಾರೆ. BC Anand ಅವ್ರನ್ನೇ ಮಾಡಬೇಕು ಅಂದರೆ ಏನಾದರೂ ನಮ್ಮ ಹತ್ರ ಸಮಾಲೋಚನೆ ಮಾಡಿದಾರಾ? ಸಮಾಲೋಚನೆ ಮಾಡಿದಾಗ ನೇರವಾಗಿ ನಾನು ಈ ಕ್ವಶನ್ಗಳೆಲ್ಲ ಇಡ್ತಿದ್ದೆ. BC Anand ಅವರು ಇಂತಿಂಥ ಕೆಲಸ ಮಾಡ್ಯಾರೋ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇದೆ, ಯಾಕೆ ಮಾಡಬೇಕು BC Anand ಅವ್ರನ್ನ? ಇವಾಗ MLA ಶಾಮೀಲ್ ಇಲ್ದಿರ ಇದ್ದರೆ ಅದೇನು ನಡೆಯಲ್ಲ. ಇನ್ನೂ ಹಲವಾರಿದೆ. ನಾನು ಕಾಲ ಬಂದಾಗ ಅದನ್ನೆಲ್ಲ ಬಿಡಿಸಿ ವಿವರವಾಗಿ ಹೇಳ್ತೀನಿ. ಈಗ ಸದ್ಯಕ್ಕೆ ನಡೆದಿರೋ ಘಟನೆ ಇಷ್ಟು. MLA ಅವರು ಎಚ್ಚೆತ್ಕೊಂಡು ಒಬ್ಬ ಮನುಷ್ಯನ ಹೀನಾಯವಾಗಿ ಅನ್ನೋದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಇದರಿಂದ ಮುಂದೆ ಅವರಿಗೆ MLA ಆಗೋದಕ್ಕೆ ಕುತ್ತು ಬರೋ ಅಂಥ ಕಾಲ ಬರ್ತದೆ. ಅದನ್ನು ಯೋಚನೆ ಮಾಡಿ ಅವ್ರು ಮಾತಾಡಲಿ ಅಂತ ನಾನು ಕೇಳ್ತೀನಿ. BC Anand ಅವರೇ ಡೈರೆಕ್ಟ್ ಆಗ್ತಾರೆ ಅನ್ನೋದಕ್ಕೇನು ಅವನು MLA ಏನಾದರೂ ಓಟ್ ಹಾಕಿ ಗೆಲ್ಲಿಸ್ತಾರ? ಅವ್ರದ್ದೇ ಓಟಿಲ್ಲ, ಅವ್ರು ಹೇಳೋದಕ್ಕೆ ಅವ್ರು ಯಾರು MLA? MLA ಯಾರು? ಡೈರಿ ಅಧ್ಯಕ್ಷಗಳು ಡಿಸೈಡ್ ಮಾಡಬೇಕಾಗಿರೋದು. ಯಾರು ವೋಟಿಂಗ್ ಪವರ್ ಇದೆ ಅವ್ರು ಡಿಸೈಡ್ ಮಾಡಬೇಕಾಗಿರೋದು. MLA BC Anand ಅವ್ರು ಮಾಡ್ತಾರೆ ಅಂದರೆ ಅವ್ರ ಓಟೇ ಅವ್ರಿಗೆ ಹಾಕೋಕ್ಕಾಗಲ್ಲ ಅಂದ್ರೆ ಅವ್ರು ಹೇಳೋ ಅಂತ ಅರ್ಥ ಏನಿದೆ? ಇದು ಅವರು ಒಂದು ಮೊಂಡುತನ. ಯಾಕೆಂದರೆ ಒಂದು ಸುಳ್ಳು ಹೇಳಿರೋದನ್ನ ಮುಚ್ಚೋದಕ್ಕೆ ಇನ್ನೊಂದು ಸುಳ್ಳು ಹೇಳಿ ಇನ್ನೊಂದು ಸುಳ್ಳು ಹೇಳಿ ಹೋಗ್ಬೇಕಲ್ಲ. ಒಂದು ಸುಳ್ಳು ಹೇಳಿದ್ರೆ ಸಾವಿರ ಸುಳ್ಳು ಹೇಳೋ ರೀತಿಯಾಗಿ ಅವರು ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಅದು ಯಾವುದು ಖಚಿತ ಆಗೋದಿಲ್ಲ. ಮುಂದಿನ ದಿನದಲ್ಲಿ ಕಾದು ನೋಡಿರಿ. ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಅವಿರೋಧ ಆಯ್ಕೆ ಮಾಡೋದಂತೂ ಶತಾಯಗತಾಯ ತೀರ್ಮಾನ ಮಾಡ್ತೀವಿ. ಆದರೆ MLAಯಿಂದ ಎಲೆಕ್ಷನ್ ಆಗ್ತದೆ ಹೊರತು ಬೇರೆ ಯಾರಿಂದನೂ ಎಲೆಕ್ಷನ್ ಆಗಲ್ಲ. BC Anand ಅವ್ರನ್ನ ಧೀರಾಜ್ ಯಾವುದೇ ಕಾರಣಕ್ಕೂ ಗೆಲ್ಸೋಕ್ಕಾಗಲ್ಲ. ಗೆಲ್ಸ್ಬೇಕಾಗಿರೋದು ಡೈರಿ ಅಧ್ಯಕ್ಷಗಳ ಹೊರತು MLA ಗೆಲ್ಸೋಕ್ಕಾಗಲ್ಲ. MLA ಹತ್ರ ದುಡ್ಡಿರ್ಬೋದು, ದುಡ್ಡು ಕೊಡ್ಬೋದು. ಓಟ್ ಹಾಕೋ ಮತದಾರರಿಗೆ ಮನವರಿಕೆ ಮಾಡಿಕೊಡೋಷ್ಟು ನಮ್ಮ ಹತ್ರ ಬೇರೆ ಬೇರೆ ಎಲ್ಲ ಅಸ್ತ್ರಗಳಿದೆ. ಯಾಕೆ ಇನ್ನು BC Anand vote ಹಾಕಬಾರ್ದು, ಬೇರೆಯವ್ರಿಗೆ ಯಾಕೆ ಹಾಕಬೇಕು ಅನ್ನೋದಕ್ಕೆ ಎಲ್ಲ ಆಧಾರ ಸಮೇತ ನಿಮಗೆ ಪತ್ರಿಕೆಯಲ್ಲಿ ಕಾಲ ಬಂದಾಗ ಬಿಡ್ತೀನಿ.